ಅಧ್ಯಯನದ ಸುತ್ತ ಈ ವಿಷಯವು ಸುತ್ತುತ್ತದೆಂದು ನಿಮಗೆ ತಿಳಿಸಿಕೊಟ್ಟಿರಬಹುದು. ನಾವೀಗ ಇದರ ಅರ್ಥವನ್ನು ತಿಳಿಯೋಣ. ಇಲ್ಲಿ ಅನುಭೋಗಿ ಎಂದರೇನು ಅಂತ ಪ್ರಶ್ನೆಗೆ ನಾವು ಇಲ್ಲಿ ನೋಡಿ, ನೀವು ಸರಕುಗಳನ್ನು ಖರೀದಿಸಿದಾಗ ನಿಮ್ಮನ್ನು ಅನುಭೋಗಿಗಳು ಎಂದು ಕರೆಯುವರು. ಇಲ್ಲಿ ನೋಡಿ, ನೀವು ವೈಯಕ್ತಿಕ ಅಥವಾ ಕುಟುಂಬದ ಅಗತ್ಯಗಳನ್ನು ಈಡೇರಿಸಿಕೊಳ್ಳಲು ಅಥವಾ ಇತರೆ ಯಾವುದೇ ವ್ಯಕ್ತಿಗೆ ಉಡುಗೊರೆ ನೀಡಲು ಬಯಸಿರಬಹುದು ಅಥವಾ ಖರೀದಿಸಬಹುದು. ಅಂಥವರಿಗೆ ನಾವು ಏನಂತ ಕರಿತೇವೆ ಅಂತಂದರೆ ಅನುಭೋಗಿಗಳು ಅಂತ ಕರೀತೇವೆ. ಅದೇ ರೀತಿಯಾಗಿ ಈ ಮಾರಾಟಗಾರರು ಎಂದರೇನು ಅಂತ ಪ್ರಶ್ನೆಗೆ ನೋಡಿ, ನೀವು ನಿಮಗಾಗಿ ಲಾಭ ಮಾಡಿಕೊಳ್ಳಲು ಸರಕುಗಳನ್ನು ಮಾರಾಟ ಮಾಡಿದಾಗ ನಿಮ್ಮನ್ನು ಮಾರಾಟಗಾರರು ಎಂದು ಕರೆಯುವರು. ಅಂದರೆ ಉದಾಹರಣೆಗೆ ನೋಡಿ, ನೀವು ಒಬ್ಬ ಅಂಗಡಿಯ ಮಾಲೀಕರಾಗಿರಬಹುದು ಅಥವಾ ಒಬ್ಬ ವ್ಯಾಪಾರಸ್ಥರು ಆಗಿರಬಹುದು. ಇಂಥವ್ರಿಗೆ ಮಾರಾಟಗಾರರು ಎಂದು ಕರೆಯುವರು. ಅದೇ ರೀತಿಯಾಗಿ ಉತ್ಪಾದಕರು ಎಂದರೆ ಏನು ಅಂತ ಪ್ರಶ್ನೆಗೆ, ನೀವು ಸರಕುಗಳನ್ನು ಉತ್ಪಾದಿಸಿದಾಗ ನಿಮ್ಮನ್ನು ಉತ್ಪಾದಕರು ಎಂದು ಕರೆಯುವರು. ಉದಾಹರಣೆಗೆ ನೀವು ಒಬ್ಬ ರೈತನಾಗಿರಬಹುದು ಅಥವಾ ತಯಾರಿಕರಾಗಿರಬಹುದು. ಅದೇ ರೀತಿಯಾಗಿ ಉದ್ಯೋಗಿ ಎಂದರೇನು ಅಂತಂದರೆ, ನೀವು ಉದ್ಯೋಗದಲ್ಲಿದ್ದು ಇತರರಿಗಾಗಿ ಕೆಲಸ ಮಾಡುತ್ತಿದ್ದರೆ ಮತ್ತು ಅದಕ್ಕೆ ಸಂಭಾವನೆ ಪಡೆಯುತ್ತಿದ್ದರೆ ನಿಮ್ಮನ್ನು ಉದ್ಯೋಗಿ ಎಂದು ಕರೆಯುವರು. ಇಲ್ಲಿ ನಿಮಗೆ ಕೂಲಿ ಅಥವಾ ವೇತನವನ್ನು ಕೊಟ್ಟು ನಿಮ್ಮನ್ನು ಕೆಲಸಕ್ಕೆ ನೇಮಿಸಿಕೊಂಡಿರಬಹುದು.
ಅಂಥವ್ರಿಗೆ ನಾವು ಉದ್ಯೋಗಿಗಳೆಂದು ಕರೆಯುತ್ತೇವೆ. ಅದೇ ರೀತಿ ಉದ್ಯೋಗದಾತ ಎಂದರೆ ನೀವು ಕೆಲವರನ್ನು ಕೆಲಸಕ್ಕೆ ನೇಮಿಸಿಕೊಂಡಾಗ ಅವರಿಗೆ ಕೂಲಿ ನೀಡಿರಿ, ಆಗ ನಿಮ್ಮನ್ನು ಉದ್ಯೋಗದಾತ ಎಂದು ಕರೆಯುತ್ತಾರೆ. ಈ ಎಲ್ಲ ಸಂಗತಿಗಳಲ್ಲಿ ಒಂದು ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವ ನಿಮ್ಮನ್ನು ಲಾಭದಾಯಕ ಉದ್ಯೋಗಿ ಎಂದು ಕರೆಯುವರು. ಇದನ್ನು ಹಣ ಗಳಿಕೆಗಾಗಿ ಕೈಗೊಳ್ಳುವ ಚಟುವಟಿಕೆಗಳೇ ಆರ್ಥಿಕ ಚಟುವಟಿಕೆಗಳಾಗಿವೆ. ಅರ್ಥಶಾಸ್ತ್ರಜ್ಞರು ಇದನ್ನೇ ದೈನಂದಿನ ಜೀವನ ಎಂದು ಕರೆದಿದ್ದಾರೆ. ಅಂದರೆ ಈ ಒಂದು ಅಲ್ಫರ್ಡ್ ಮಾರ್ಷಲ್ ಅವರು ಏನು ಹೇಳ್ತಾರೆ, ಒಬ್ಬ ಮನುಷ್ಯನ ದೈನಂದಿನ ಜೀವನ, ದೈನಂದಿನ ದಿನದಲ್ಲಿ ಸುತ್ತಕ್ಕಂಥ ವ್ಯವಹಾರಿಕವಾಗಿ ಅಂದರೆ ಅನುಭೋಗ ಆಗಿರ್ಬೋದು, ಮಾರಾಟವಾಗಿರ್ಬೋದು, ಉತ್ಪಾದಕ ಆಗಿರ್ಬೋದು, ಉದ್ಯೋಗಿ ಆಗಿರ್ಬೋದು, ಉದ್ಯೋಗದಾತ ಆಗಿರ್ಬೋದು ಮತ್ತು ಲಾಭದಾಯಕ ಉದ್ಯೋಗಿ ಆಗಿರ್ಬೋದು, ಇವೆಲ್ಲನೂ ಒಟ್ಟಾರೆ ಸೇರಿಸಿ ನಾವು ಮಾಡ್ತಕ್ಕಂಥ ಒಂದು ದೈನಂದಿನ ಜೀವನ ವ್ಯವಹಾರ ಎಂದು ಕರೆದಿದ್ದಾರೆ. ಓಕೆ, ಇಲ್ಲಿ ನೆಕ್ಸ್ಟು ಏನನ್ನು ಕೊಡದೆ ಏನನ್ನು ಪಡೆಯಲಾಗುವುದಿಲ್ಲ ಅಂತ. ಈ ಏನನ್ನು ಕೊಡದೆ ಏನನ್ನು ಪಡೆಯಲಾಗುವುದಿಲ್ಲ ಅಂತಾರೆ, we connect get something for nothing. ನೀವು ಅಲ್ಲಾವುದ್ದೀನ್ ಮತ್ತು ಅವನ ಅದ್ಭುತ ದೀಪದ ಕಥೆಯ ಬಗ್ಗೆ ಕೇಳಿದ್ದೀರಿ. ಅಲ್ಲಾವುದ್ದೀನ್ ಒಬ್ಬ ಅದೃಷ್ಟವಂತನಾಗಿದ್ದ ಎಂದು ಒಪ್ಪಿಕೊಳ್ಳುತ್ತೀರಿ. ಅವನು ಯಾವಾಗಲೂ ಬೇಕಾದರೂ ಮತ್ತು ಏನನ್ನಾದರೂ ಬಯಸಿದ್ದಾಗ ಅವನ ಅದ್ಭುತ ದೀಪವನ್ನು ಉಜ್ಜಯಿಸುತ್ತಿದ್ದ. ಆಗ ಭೂತ ಕಾಣಿಸಿಕೊಂಡು ಅವನ ಬಯಕೆಗಳನ್ನೆಲ್ಲ ಪೂರೈಸುತ್ತಿತ್ತು. ಅವನು ವಾಸಿಸುವ ಒಂದು ಅರಮನೆಯನ್ನು ಬಯಸಿದ್ದಾಗ ಭೂತ ತಕ್ಷಣವೇ ಅದನ್ನು ಪೂರೈಸುತ್ತಿತ್ತು. ಅವನು ರಾಜನ ಮಗಳನ್ನು ವರಿಸಲು ಸಲುವಾಗಿ ದುಬಾರಿ ಉಡುಗೊರೆಯನ್ನು ರಾಜನಿಗೆ ಕೊಡಲು ಬಯಸಿದ್ದಾಗ ಅದನ್ನು ಅವನಿಗೆ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ತಂದು ಕೊಟ್ಟಿತ್ತು. ಆದರೆ ನೀವು ನಿಜ ಜೀವನದಲ್ಲಿ ನಾವು ಅಲ್ಲಾವುದ್ದೀನ್ನಷ್ಟು ಅದೃಷ್ಟವಂತರಾಗಲು ಸಾಧ್ಯವಿಲ್ಲ. ಅವನಂತೆ ನಾವು ಅಪರಿಮಿತ ಬಯಕೆಗಳನ್ನು ಹೊಂದಿದ್ದರೂ ನಾವು ಅದ್ಭುತ ದೀಪವನ್ನು ಹೊಂದಿರುವುದಿಲ್ಲ. ಉದಾಹರಣೆಗೆ ನೋಡಿ, ನೀವು ವೆಚ್ಚ ಮಾಡುವ ಜೇಬುಗಾಸನನ್ನು ಅಥವಾ ಪಾಕೆಟ್ ಮನಿಯನ್ನು ತೆಗೆದುಕೊಳ್ಳೋಣ. ನೀವು ಅಧಿಕ ಜೇಬುಗಾಸನ್ನು ಹೊಂದಿದ್ದರೆ ಆಗ ನೀವು ಬಯಸಿದ ಬಹುತೇಕ ಎಲ್ಲ ವಸ್ತುಗಳನ್ನು ಖರೀದಿಸಬಹುದು. ಆದರೆ ನೀವು ಜೇಬುಗಾಸನು ಮಿತವಾಗಿರುವುದರಿಂದ ನೀವು ಆ ಅನೇಕ ವಸ್ತುಗಳನ್ನು ಹೆಚ್ಚು ಬಯಸುವ ಒಂದು ವಸ್ತುವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನು ಅರ್ಥಶಾಸ್ತ್ರದ ಒಂದು ಮೂಲ ಬೋಧನೆಯಾಗಿದೆ. ಅಂತಂದರೆ ಉದಾಹರಣೆಗೆ ಜೇಬುಗಾಸು ಅಂದರೆ ನಿಮ್ಮ ಜೇಬಿನಲ್ಲಿ ಅಥವಾ ನಿಮ್ಮ ಪಾಕೆಟ್ ಮನಿಯಲ್ಲಿ ಅಥವಾ ಇತ್ತೀಚೆಗೆ ಆಧುನಿಕ ಯುಗದಲ್ಲಿ ನಿಮ್ಮ ATMಗಳಲ್ಲಿ ನಿಮ್ಮಲ್ಲಿ ಅಧಿಕ ಹಣ ಇದ್ದಾಗ ನೀವು ಬಯಸಿದ್ದು ಬಹುತೇಕ ಎಲ್ಲ ವಸ್ತುಗಳನ್ನು ಖರೀದಿಸಬಹುದು. ಆದರೆ ನಿಮ್ಮ ಜೇಬುಗಾಸದಲ್ಲಿ ಮಿತವಾಗಿ ಅಂದರೆ ಕಡಿಮೆ ಹಣ ಇದ್ದಾಗ ನೀವು ಅನೇಕ ವಸ್ತುಗಳನ್ನು ಹೆಚ್ಚು ಬಯಸುವ ಒಂದು ವಸ್ತುವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು ನಿಜ ಜೀವನದಲ್ಲಿ ನಾವು ಒಂದು ಅರ್ಥಶಾಸ್ತ್ರದ ಒಂದು ಬೋಧನೆಯಾಗಿದ್ದು, ಈ ಒಂದು ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ಕೊರತೆಯು ಇಲ್ಲದಿದ್ದಾಗ ಯಾವುದೇ ಆರ್ಥಿಕ ಸಮಸ್ಯೆಯು ಇರುತ್ತಿರಲಿಲ್ಲ ಮತ್ತು ನೀವು ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಬೇಕಾಗುತ್ತಿರಲಿಲ್ಲ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಹಲವಾರು ರೀತಿಯ ಕೊರತೆಗಳನ್ನು ಎದುರಿಸುತ್ತೇವೆ.
ಇಲ್ಲಿ ಉದಾಹರಣೆಗೆ ರೈಲ್ವೆ ಬುಕ್ಕಿಂಗ್ ಕೌಂಟರ್ನಲ್ಲಿ ಉದ್ದ ಸರತಿ ಸಾಲು, ಭರ್ತಿಯಾಗುತ್ತಿರುವ ಬಸ್ಸು ಮತ್ತು ರೈಲುಗಳು, ಅಗತ್ಯ ಸರಕುಗಳ ಕೊರತೆ, ಹೊಸ ಸಿನಿಮಾ ನೋಡುವ ಸಲುವಾಗಿ ಟಿಕೆಟ್ ಪಡೆಯಲು ನುಗ್ಗು ನುಗ್ಗಲು ಇತ್ಯಾದಿಗಳ ಕೊರತೆಯ ಕುರುಹುಗಳಾಗಿವೆ. ನಾವು ಕೊರತೆಯನ್ನು ಎದುರಿಸುತ್ತೇವೆ, ಏಕೆಂದರೆ ಬಯಕೆಗಳನ್ನು ತೃಪ್ತಿಪಡಿಸುವ ಸಾಧನಗಳ ಲಭ್ಯತೆಯು ಮಿತವಾಗಿರುತ್ತವೆ. ಕೊರತೆಯು ಇನ್ನೂ ಅನೇಕ ಅಥವಾ ಇನ್ನು ಕೆಲವು ಉದಾಹರಣೆಗಳು ಅಥವಾ ದೃಷ್ಟಾಂತರಗಳಿವೆ ಎಂದು ನೀವು ಯೋಚಿಸುವಿರಾ? ಇಲ್ಲಿ ನೋಡಿ, ಉತ್ಪಾದಕನು ಹೊಂದಿರುವ ಸಂಪನ್ಮೂಲಗಳು ಮಿತವಾಗಿವೆ ಮತ್ತು ಪರ್ಯಾಯ ಬಳಕೆಯನ್ನು ಹೊಂದಿವೆ. ನೀವು ನಿತ್ಯ ಸೇವಿಸುವ ಆಹಾರ ವಿಷಯವನ್ನೇ ತೆಗೆದುಕೊಳ್ಳಿ. ಅದು ನಿಮ್ಮ ಪೋಷಣೆಯ ಬಯಕೆಯನ್ನು ಈಡೇರಿಸುವುದು. ಕೃಷಿಯಲ್ಲಿ ನಿರಂತರಾಗಿರುವ ರೈತರು ನಿಮ್ಮ ಆಹಾರ ಬೆಳೆಗಳನ್ನು ಉತ್ಪಾದಿಸುತ್ತಾರೆ. ಯಾವುದೇ ಸಮಯದಲ್ಲಿ ಕೃಷಿಯಲ್ಲಿ ಭೂಮಿ, ಶ್ರಮ, ನೀರು, ಗೊಬ್ಬರ ಇತ್ಯಾದಿಗಳ ಸಂಪನ್ಮೂಲಗಳು ನಿಶ್ಚಿತ ಪ್ರಮಾಣದಲ್ಲಿ ನೀಡಲಾಗಿರುತ್ತದೆ. ಈ ಎಲ್ಲ ಸಂಗತಿಗಳನ್ನು ಪರ್ಯಾಯ ಉಪಯೋಗವನ್ನು ಹೊಂದಿರುತ್ತವೆ. ಇದೇ ಸಂಪನ್ಮೂಲಗಳನ್ನು ಆಹಾರೇತರ ಬೆಳೆಗಳಾದ ರಬ್ಬರ್, ಹತ್ತಿ, ಸೆಣಬು ಇತ್ಯಾದಿಗಳನ್ನು ಉತ್ಪಾದಿಸಲು ಬಳಸಬಹುದು. ಹೀಗೆ ಸಂಪನ್ಮೂಲಗಳು ಪರ್ಯಾಯ ಉಪಯೋಗವು ಸಂಪನ್ಮೂಲಗಳಿಂದ ಉತ್ಪಾದಿಸಲ್ಪಡಬಹುದಾದ ಹಲವು ಸರಕು ನಡುವಿನ ಆಯ್ಕೆ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಇಲ್ಲಿ ಉತ್ಪಾದಕರು ಹೊಂದಿರುವ ಸಂಪನ್ಮೂಲ ಮಿತವಾಗಿರುವುದರಿಂದ, ನಮ್ಮಲ್ಲಿ ಈ ನೈಸರ್ಗಿಕ ಸಂಪನ್ಮೂಲಗಳು ಮಿತವಾಗಿರುವುದರಿಂದ ನಮ್ಮ ಬಯಕೆಗಳನ್ನು, ಆಸೆಗಳನ್ನು ಹೆಚ್ಚೆಚ್ಚು ಇರುವುದರಿಂದ ನಾವು ಏನು ಮಾಡ್ತೇವೆ ಅಂದರೆ ಆಯ್ಕೆ ಸಮಸ್ಯೆ ಹುಟ್ಟಿ ಹಾಕ್ತಕ್ಕಂಥದ್ದು. ಈ ಆಯ್ಕೆ ಸಮಸ್ಯೆ ಹುಟ್ಟು ಹಾಕಿದ್ರ ಮುಖಾಂತರ ಅದರಲ್ಲಿ ಅತ್ಯಂತ ಸಮೀಪ ಮತ್ತು ಅಗತ್ಯವಾಗಿರ್ತಕ್ಕಂಥ ಆಯ್ಕೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತಕ್ಕಂಥದ್ದು ಈ ಒಂದು ಅರ್ಥಶಾಸ್ತ್ರದ ವಿಷಯದಿಂದ ನಾವು ತಿಳಿದುಕೊಳ್ಳಬಹುದು. ಅದರ ಜೊತೆಗೆ ಈ ಆಯ್ಕೆ ಸಮಸ್ಯೆಯನ್ನು ಹುಟ್ಟು ಹಾಕ್ತಕ್ಕಂಥದ್ರಲ್ಲಿ ಇನ್ನೂ ಕೆಲವು ಅಂಶಗಳನ್ನು ನಾವು ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಅನುಭೋಗ, ಉತ್ಪಾದನೆ ಮತ್ತು ವಿತರಣೆ. ಈ ಅನುಭೋಗ, ಕನ್ಸಂಪ್ಷನ್, ಪ್ರೊಡಕ್ಷನ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್, ಇವುಗಳು ಇದರ ಬಗ್ಗೆ ಚಿಂತನೆ ಮಾಡಿದ್ದೇ ಆದರೆ ಅರ್ಥಶಾಸ್ತ್ರವು ವಿವಿಧ ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವ ಮಾನವನ ಅಧ್ಯಯನವಾಗಿದೆ ಎಂಬುದು ನೀವು ಖಚಿತಪಡಿಸಿಕೊಳ್ಳುತ್ತೀರಿ. ಇದಕ್ಕಾಗಿ ನೀವು ನಾನಾ ವಿಧದ ಆರ್ಥಿಕ ಚಟುವಟಿಕೆಗಳಾದ ಉತ್ಪಾದನೆ, ಅನುಭೋಗ ಮತ್ತು ವಿತರಣೆ ಬಗ್ಗೆ ನಂಬಲಾರ್ಹ ಸಂಗತಿಗಳನ್ನು ತಿಳಿಯುವ ಅವಶ್ಯಕತೆ ಇದೆ. ಅರ್ಥಶಾಸ್ತ್ರವನ್ನು ಸಾಮಾನ್ಯವಾಗಿ ಮೂರು ಭಾಗಗಳಲ್ಲಿ ಚರ್ಚಿಸಲಾಗುತ್ತದೆ. ಅದನ್ನೇ ಅನುಭೋಗ, ಉತ್ಪಾದನೆ ಮತ್ತು ವಿತರಣೆ. ಇಲ್ಲಿ ನೋಡಿ, ಈ ಹಾಕ್ತಕ್ಕಂಥ ಬಾಕ್ಸಲ್ಲಿ ಆಯ್ಕೆ ಸಮಸ್ಯೆಯ ಪರ್ಯಾಯ ವಸ್ತುಗಳಿವೆ, ನಿಶ್ಚಿತ ಆದಾಯವಿದೆ, ವಸ್ತುವಿನ ಬೆಲೆಯೂ ತಿಳಿದಿದೆ. ಹೀಗಿರುವಾಗ ಗ್ರಾಹಕರು ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತಾನೆ ಎಂದು ನಿಮಗೆ ತಿಳಿಯಬೇಕಾಗಿದೆ. ಇದನ್ನೇ ಅನುಭೋಗದ ಅಧ್ಯಾಯ ಎನ್ನುತ್ತೇವೆ. ಅಂದರೆ ನೀವು ಒಂದು ವಸ್ತುವನ್ನು ಖರೀದಿ ಮಾಡುವಾಗ ಆ ವಸ್ತು ತಗೊಳ್ಬೇಕಂದಾಗ ನಿಮ್ಮಲ್ಲಿ ನಿಶ್ಚಿತ ಆದಾಯ ಇದೆ, ನಿಮ್ಮ ಜೇಬದಲ್ಲಿ ಫಿಕ್ಸ್ಡ್ ಹಣ ಇದೆ ಒಂದನೇದು. ಎರಡನೇದು, ವಸ್ತುವಿನ ಬೆಲೆ ನಿಮಗೆ ಗೊತ್ತಿದೆ. ಮೂರನೇದು, ಗ್ರಾಹಕರು ಹೇಗೆ ನಿರ್ಧಾರಗಳನ್ನು ಕೈಗೊಳ್ಳುತ್ತಾನೆಂದು ನಿಮಗೆ ತಿಳಿಯಬೇಕಾಗಿದೆ. ಇದನ್ನೇ ಅನುಭೋಗದ ಅಧ್ಯಯನ ಎಂದು ಕರೆಯುತ್ತೇವೆ. ಆ ವ್ಯಕ್ತಿಯ ಇವೆಲ್ಲ ಇದ್ದರೂ ಕೂಡ ಯಾವ ರೀತಿ ಅನುಭೋಗಕ್ಕಾಗಿ ನಾವು ವರ್ತನೆ ಮಾಡುತ್ತಾನೆ ಅಂತ ಅರ್ಥ ಮಾಡ್ಕೊಳ್ಳೋದೆ ಇಲ್ಲಿ ಅನುಭೋಗಿಯ ಅಧ್ಯಯನ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಎರಡನೇದು ಉತ್ಪಾದನೆ ಅಧ್ಯಯನ ಅಂತ. ಈ ಉತ್ಪಾದನೆ ಅಧ್ಯಾಯದಲ್ಲಿ ಇಲ್ಲಿ ನೋಡಿ, ಇದೇ ರೀತಿ ಉತ್ಪಾದಕನು ಮಾರುಕಟ್ಟೆಗಾಗಿ ಏನನ್ನು ಮತ್ತು ಹೇಗೆ ಉತ್ಪಾದಿಸಬೇಕು ಎಂಬ ಆಯ್ಕೆಯನ್ನು ಹೇಗೆ ಮಾಡುತ್ತಾನೆ ಎಂಬುದು ನಾವು ಚಿಂತಿಸಬೇಕಾಗಿದೆ. ಇದನ್ನು ಉತ್ಪಾದನೆಯ ಅಧ್ಯಯನವಾಗಿದೆ. ಅಂದರೆ ಉತ್ಪಾದಕನು ಮಾರುಕಟ್ಟೆಗಳಲ್ಲಿ ಏನನ್ನು ಮತ್ತು ಹೇಗೆ ಉತ್ಪಾದಿಸಬೇಕು, ಒಬ್ಬ ಉತ್ಪಾದಕ ಮಾರುಕಟ್ಟೆಯಲ್ಲಿ ಏನೇನು ಬೇಕು, ಬೇಕಾಗಿದ್ದನ್ನು ಹೇಗೆ ಉತ್ಪಾದಿಸಬೇಕು ಎಂಬ ಆಯ್ಕೆ ಇರುತ್ತೆ. ಅಂದರೆ ಈ ಮಾರುಕಟ್ಟೆಯಲ್ಲಿ ಏನು ಪ್ರಸ್ತುತವಾಗಿ ಬೇಡಿಕೆ ಇದೆ, ಆ ಬೇಡಿಕೆಗೆ ತಕ್ಕಂತೆ ನಾವು ಏನು ಉತ್ಪಾದನೆ ಮಾಡಬೇಕು, ಅದು ಉತ್ಪಾದನೆ ಯಾವ ರೀತಿ ಹೇಗೆ ಉತ್ಪಾದನೆ ಮಾಡಬೇಕು ಎಂಬ ಆಯ್ಕೆ ಸಮಸ್ಯೆಗೆ ಆಯ್ಕೆ ಹೇಗೆ ಮಾಡುತ್ತಾನೆ ಎಂಬುದು ನಾವು ತಿಳಿಯಬೇಕಾಗಿದೆ. ಇದನ್ನು ಉತ್ಪಾದನೆಯ ಅಧ್ಯಯನವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೂರನೇದು ವಿತರಣೆಯ ಅಧ್ಯಯನವಾಗಿದೆ. ಅಂದರೆ ಕೊನೆಯದಾಗಿ ದೇಶದಲ್ಲಿ ಏನೆಲ್ಲ ಉತ್ಪಾದನೆ ಆಗಿದೆಯೋ ಅವುಗಳಿಂದ ಬರುವ ರಾಷ್ಟ್ರೀಯ ಆದಾಯಕ್ಕೆ ನಾವು ಒಟ್ಟು ದೇಶೀಯ ಉತ್ಪನ್ನವೆಂದು ಕರೆಯಲಾಗುತ್ತದೆ ಅಥವಾ GDP ಎಂದು ಕರೆಯುತ್ತೇವೆ. ಈ ಕೂಲಿ, ವೇತನ, ಲಾಭ ಮತ್ತು ಬಡ್ಡಿ ಬ್ರ್ಯಾಕೆಟ್ದಲ್ಲಿ ವಿದೇಶಿಯ ವ್ಯಾಪಾರ ಮತ್ತು ಹೂಡಿಕೆಯಿಂದ ಬರುವ ಆದಾಯವನ್ನು ಇಲ್ಲಿ ಪರಿಗಣಿಸುವುದು ಬೇಡ. ಅಂದರೆ ವಿದೇಶದಿಂದ ವ್ಯಾಪಾರದಿಂದ ಮತ್ತು ವಿದೇಶದಲ್ಲಿ ಮಾಡಿರ್ತಕ್ಕಂಥ ಹೂಡಿಕೆಯಿಂದ ಏನು ನಮ್ಮ ದೇಶಕ್ಕೆ ಆದಾಯ ಬರುತ್ತೆ ಅಲ್ಲ, ಅದು ಇಲ್ಲಿ ಪರಿಗಣಿಸುವುದು ಬೇಡ ಅಂತ ಹೇಳಿದ್ದಾರೆ. ಇಲ್ಲಿ ಗಳ ರೂಪದಲ್ಲಿ ಹೇಗೆ ಹಂಚಿಕೆಯಾಗಿದೆ ಎಂಬುದು ತಿಳಿಯಬೇಕಾಗಿದೆ. ಇದನ್ನು ವಿತರಣೆಯ ಅಧ್ಯಯನವಾಗಿದೆ. ಅಂದರೆ ಇಲ್ಲಿ ಕೂಲಿ, ವೇತನ, ಲಾಭ ಮತ್ತು ಬಡ್ಡಿ ಇವುಗಳು ಯಾವ ರೀತಿ ನಾವು ಹಂಚಿಕೆ ಮಾಡಬೇಕು ಅಥವಾ ವಿತರಣೆ ಮಾಡಬೇಕು ಅಂತಕ್ಕಂಥದ್ದು ಈ ವಿತರಣೆಯ ಅಧ್ಯಯನದಿಂದ ನಾವು ತಿಳಿಬಹುದಾಗಿರ್ತಕ್ಕಂಥದ್ದು. ನಾವು ಅರ್ಥಶಾಸ್ತ್ರ ಮೂರು ಸಾಂಪ್ರದಾಯಿಕ ಭಾಗಗಳ ಅಧ್ಯಯನದ ಬಗ್ಗೆ ತಿಳಿದುಕೊಳ್ಳಬೇಕಾದ ಎಲ್ಲ ಸಂಗತಿ ಜೊತೆಗೆ ಆಧುನಿಕ ಅರ್ಥಶಾಸ್ತ್ರದ ವಿಶೇಷ ಅಧ್ಯಯನಕ್ಕಾಗಿ ದೇಶವು ಎದುರಿಸುತ್ತಿರುವ ಕೆಲವು ಮೂಲಭೂತ ಸಮಸ್ಯೆಗಳನ್ನು ಸೇರಿಸಿಕೊಳ್ಳಬೇಕಾಗಿದೆ. ಈ ಒಂದು ನಮ್ಮ ದೇಶದಲ್ಲಿ ಹಲವಾರು ಮೂಲಭೂತ ಸಮಸ್ಯೆಗಳನ್ನು ನಾವು ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದು. ಒಂದು ಉದಾಹರಣೆ ಕೊಡೋದ್ರ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಸಮಾಜದಲ್ಲಿ ಕೆಲವು ಕುಟುಂಬಗಳು ಏಕೆ ಮತ್ತು ಎಷ್ಟರ ಮಟ್ಟಿಗೆ ಇತರರಿಗಿಂತ ಅಧಿಕ ಗಳಿಕೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂಬುದು ತಿಳಿಯಲು ನೀವು ಇಚ್ಛಿಸಬಹುದು. ದೇಶದಲ್ಲಿ ಎಷ್ಟೋ ಜನರು ನಿಜವಾದ ಬಡವರು, ಎಷ್ಟೋ ಜನರು ಮಧ್ಯಮ ವರ್ಗದವರು, ಎಷ್ಟೋ ಜನರು ಸಾಪೇಕ್ಷವಾಗಿ ಶ್ರೀಮಂತರಾಗಿದ್ದಾರೆ ಮುಂತಾದ ವಿಷಯಗಳು ನೀವು ತಿಳಿಯಬಯಸಬಹುದು. ಅನಕ್ಷರಸ್ಥರು ಎಷ್ಟು? ಕ್ವಶನ್ ಮಾರ್ಕ್. ಯಾರಿಗೆ ಕೆಲಸಗಳು ಸಿಗುವುದಿಲ್ಲ, ಯಾರಿಗೆ ಶಿಕ್ಷಣದ ಅಗತ್ಯವಿದೆ, ಎಷ್ಟು ಜನರು ಉನ್ನತ ಶಿಕ್ಷಣ ಪಡೆದುಕೊಂಡು ಉತ್ತಮ ಉದ್ಯೋಗದಲ್ಲಿದ್ದಾರೆ ಇತ್ಯಾದಿಗಳ ವಿಷಯಗಳನ್ನು ನೀವು ನಿಮಗೆ ತಿಳಿಯಬೇಕಾಗಿರಬಹುದು. ಅಂದರೆ ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸಮಾಜದಲ್ಲಿ ಬಡತನ ಮತ್ತು ಅಸಮಾನತೆ ಮುಂತಾದ ಪ್ರಶ್ನೆಗಳಿವೆ. ಉತ್ತರಿಸುತ್ತಿರುವ ಸಂಖ್ಯಾತ್ಮಕ ರೂಪದ ಸಂಗತಿಗಳ ಬಗ್ಗೆ ನಿಮಗೆ ತಿಳಿಯಬೇಕಾಗಿರಬಹುದು. ಬಡತನ ಮತ್ತು ಒಟ್ಟು ಅಸಮಾನತೆ ಮುಂದುವರಿಕೆ ನೀವು ಇಷ್ಟಪಡುವುದಿಲ್ಲವಾದರೆ ಮತ್ತು ಸಮಾಜದ ಪಿಡುಗುಗಳು ನಿವಾರಣೆ ಬಗ್ಗೆ ಏನನ್ನಾದರೂ ಮಾಡಬೇಕಾದರೆ ಸರ್ಕಾರವು ಸೂಕ್ತ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಒತ್ತಾಯಿಸುವ ಮುಂಚೆ ಈ ಎಲ್ಲ ಸಂಗತಿಗಳನ್ನು ತಿಳಿಯುವ ಅಗತ್ಯವಿದೆ. ಈ ವಾಸ್ತವಿಕ ಸಂಗತಿಗಳು ತಿಳಿದರೆ ನೀವು ಸ್ವಂತ ಜೀವನ ಉತ್ತಮವಾಗಿ ರೂಪಿಸಿಕೊಳ್ಳಲು ಸಾಧ್ಯವಾಗಬಹುದು. ಅದೇ ರೀತಿ ಮಾನವನ ದೈನಂದಿನ ಜೀವನದ ಕ್ರಮದ ಮೇಲೆ ಮಹತ್ತರ ದುಷ್ಪರಿಣಾಮ ಬೀರುವ ಮತ್ತು ದೇಶಕ್ಕೆ ಬೆದರಿಕೆ ಒಡ್ಡುವಂತಹ ವಿಪತ್ತುಗಳಾದ ಸುನಾಮಿ, ಭೂಕಂಪ, ಹಕ್ಕಿ ಜ್ವರ ಇತ್ಯಾದಿಗಳನ್ನು ನೀವು ಕೇಳಿರಬಹುದು ಅಥವಾ ನಿಮ್ಮಲ್ಲಿ ಕೆಲವು ಅನುಭವಿಸಿಯೂ ಇರಬಹುದು. ಇಂತಹ ವಿಪತ್ತುಗಳಿಂದ ಸಂಭವಿಸಬಹುದಾದ ನಷ್ಟ ಅಥವಾ ಖರ್ಚಿನ ಬಗ್ಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಲೆಕ್ಕ ಹಾಕಿ ಕ್ರೋಢೀಕರಿಸುವ ಜ್ಞಾನವಿದ್ದರೆ ಅರ್ಥಶಾಸ್ತ್ರಜ್ಞರ ವಿಚಾರ ಮಾಡಬಹುದಾಗಿದೆ. ಬಡತನ ಮಾಪನ, ಆದಾಯ ವಿತರಣೆ, ಸೂಕ್ತವಾದ ಉದ್ಯೋಗ ಅವಕಾಶಗಳು, ಪರಿಸರ ವಿಪತ್ತುಗಳು ಮುಂತಾದ ವಿಷಯಗಳು ನಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬ ಬಗ್ಗೆ ಉಪಯುಕ್ತ ಅಧ್ಯಯನ ಮಾಡಲು ಬೇಕಾದ ಕೌಶಲ್ಯಗಳು ಆಧುನಿಕ ಅರ್ಥಶಾಸ್ತ್ರವು ಒಳಗೊಂಡಿರುವುದು ಸರಿಯೇ ಎಂಬ ಬಗ್ಗೆ ನೀವು ಬಹುಶಃ ವಿಚಾರ ಮಾಡದಿರಬಹುದು ಅಥವಾ ನಿಮ್ಮನ್ನು ನೀವು ಕೇಳಿಕೊಂಡಿರಬಹುದು. ನೀವು ಈ ದಿಕ್ಕಿನಲ್ಲಿ ಆಲೋಚಿಸಿದ್ದೇ ಆದರೆ ಆಧುನಿಕ ಅರ್ಥಶಾಸ್ತ್ರದ ಎಲ್ಲ ಆಧುನಿಕ ಪಠ್ಯಕ್ರಮಗಳು ಅಲ್ಲಿ ಸಂಖ್ಯಾಶಾಸ್ತ್ರವನ್ನು ಸೇರಿಸಿಕೊಳ್ಳುವ ಅಗತ್ಯವೆನಿಸಿದೆ ಎಂಬುದು ನೀವು ಅರ್ಥ ಮಾಡಿಕೊಳ್ಳುವಿರಿ. ಅನೇಕ ಅರ್ಥಶಾಸ್ತ್ರಜ್ಞರು ಬಳಸುವ ಈ ಕೆಳಕಂಡ ವ್ಯಾಖ್ಯಾನಗಳು ನೀವು ಈಗ ಒಪ್ಪುತ್ತೀರಾ? ನೋಡಿ, ಅರ್ಥಶಾಸ್ತ್ರವು ಪರ್ಯಾಯ ಉಪಯೋಗಗಳುಳ್ಳ ಕೊರತೆ ಸಂಪನ್ಮೂಲಗಳು ವ್ಯಕ್ತಿ ಮತ್ತು ಸಮಾಜ ಹೇಗೆ ಆಯ್ಕೆ ಮಾಡಿಕೊಳ್ಳುತ್ತದೆ ಮತ್ತು ತಮ್ಮ ಬಯಕೆಗಳನ್ನು ತೃಪ್ತಿಪಡಿಸುವ ಅಂತ ವಿವಿಧ ಸರಕುಗಳನ್ನು ಉತ್ಪಾದಿಸುವುದಕ್ಕಾಗಿ ಹಾಗೂ ವ್ಯಕ್ತಿಯ ಮತ್ತು ಗುಂಪುಗಳ ಅನುಭೋಗಕ್ಕಾಗಿ ವಿತರಿಸುವ ಬಗ್ಗೆ ಅಧ್ಯಯನ ಮಾಡುತ್ತದೆ. ಈ ರೀತಿ ನಮಗೆ ನಮ್ಮ ದೇಶದಲ್ಲಿ ಅಥವಾ ಸಮಾಜದಲ್ಲಿ ಹಲವಾರು ಸಮಸ್ಯೆಗಳು ಇರುವುದರಿಂದ ಆ ಸಮಸ್ಯೆಗಳನ್ನು ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ, ನಿಖರವಾಗಿ ನಾವು ನಿಜ ಜೀವನದಲ್ಲಿ ಅರ್ಥೈಸಿಕೊಂಡು ಅದು ನಾವು ಅಳವಡಿಸಿಕೊಂಡಿದ್ದೇ ಆದರೆ ನಾವು ಅರ್ಥಶಾಸ್ತ್ರ ಮುಂದಿನ ಸರ್ಕಾರಗಳಿಗೆ ಸೂಕ್ತ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಒತ್ತಾಯಿಸಬೇಕಾಗುತ್ತದೆ. ಹಾಗೂ ವಾಸ್ತವಿಕ ಸಂಗತಿ ಅಂತಂದರೆ ಇದ್ದಿದ್ದು ಇದ್ದ ಹಾಗೆ ಹೇಳ್ತಕ್ಕಂಥದ್ದು, ಈ ನಿಜ ಸಂಗತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದರ ಜೊತೆಗೆ ಎಷ್ಟೋ ಆರ್ಥಿಕ ವಿಚಾರಗಳು ದೈನಂದಿನ ಜೀವನದ ಕ್ರಮದ ಮೇಲೆ ದುಷ್ಪರಿಣಾಮ ಬೀಳ್ತಕ್ಕಂಥದ್ದು ನಾವುಗಳು ಅಧ್ಯಯನ ಮಾಡಬೇಕಾಗಿರ್ತದೆ. ಉದಾಹರಣೆಗೆ ಸುನಾಮಿಗಳು ಆಗಿರ್ಬೋದು, ಭೂಕಂಪಗಳಾಗಿರ್ಬೋದು, ಈ ಹಕ್ಕಿ ಜ್ವರಗಳಾಗಿರ್ಬೋದು, ಇಂಥವೆಲ್ಲನೂ ಕೂಡ ನಾವು ಈ ಒಂದು ಅರ್ಥಶಾಸ್ತ್ರ ಮೂಲ ಸಮಸ್ಯೆಗಳಲ್ಲಿ ಬರ್ತಕ್ಕಂಥದ್ದು ಹೇಳುವುದರ ಮುಖಾಂತರ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.